ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾಸ್ತಿ ನಾರಾಯಣ ಸಮಂ ನ ಭೂತಂ ನ ಭವಿಷ್ಯತಿ ಏತೇನ ಸತ್ಯವಾಕ್ಯೇನ ಸರ್ವಾರ್ಥಃ ಸಾಧಯಾಮ್ಯಹಂ. CS ಅಷ್ಟವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಎಲ್ಲರಿಗೂ ಶೇರ್ ಮಾಡಿ. 2025ನೇ ಇಸವಿ ಜುಲೈ ತಿಂಗಳಲ್ಲಿ ಕುಂಭರಾಶಿಯವರ ಮೇಲೆ ಆಗುವ ಫಲಗಳ ಬಗ್ಗೆ ಒಂದು ವಿಚಾರವನ್ನು ಮಾಡೋಣ. ಈ ಕುಂಭರಾಶಿಯ ವಿದ್ಯಾರ್ಥಿಗಳು, ಉನ್ನತ ವಿದ್ಯಾಭ್ಯಾಸ ಮಾಡುವಂಥ ವಿದ್ಯಾರ್ಥಿಗಳು, ಅದರಲ್ಲೂ ವಿಶೇಷವಾಗಿ ಡಾಕ್ಟರ್ ಒಂದು ಉದ್ಯೋಗ ಮಾಡುವಂತಹವರು, ಡಾಕ್ಟರ್ ಆಗಬೇಕಂತ ವಿದ್ಯಾರ್ಥಿಗಳಿಗೆ ಮತ್ತು ವೈದ್ಯಕೀಯ ಕೆಲಸ ಮಾಡುವಂಥವ್ರಿಗೆ, ENT ಕೆಲಸ ಮಾಡುವಂಥವ್ರಿಗೆ, ಹೃದಯ ತಜ್ಞರಿಗೆ, ಗೈನಕಾಲಜಿಗೆ, ಆರ್ಥೋಪೆಡಿಕ್ಸ್, ನ್ಯೂರಾಲಜಿ ಮುಂತಾದ ವಿಭಾಗಗಳಲ್ಲಿ ಹೆಚ್ಚಿನ ಅಧ್ಯಯನ ಮಾಡುವಂತಹ ಯೋಗ ಭಾಳ ಚೆನ್ನಾಗಿದೆ. ಅವರಿಗೆ ಒಳ್ಳೆಯ ಫಲ ಸಿಗ್ತಾ ಇದೆ. ಹಾಗೂ ಸರ್ಕಾರದ ಸಹಾಯಗಳು, ಸ್ಕಾಲರ್ಶಿಪ್ಪುಗಳು ಸಹ ದೊರೆಯುವಂತಹದ್ದು. ಅಂದರೆ ಇದನ್ನು ಸರಿಯಾಗಿ ಉಪಯೋಗಿಸ್ಕೋಬೇಕು ವಿದ್ಯಾರ್ಥಿಗಳು, ಡಾಕ್ಟರ್ ಆಗುವಂಥ ವಿದ್ಯಾರ್ಥಿಗಳು. ನೀವು ಅಂದ್ಕೊಂಡಷ್ಟು ಅನುಕೂಲವಾಗುವಂಥ ಯೋಗ ಭಾಳ ಚೆನ್ನಾಗಿ ಸಿಗ್ತಾ ಇದೆ. ಮತ್ತು ಸರ್ಕಾರ ನಿಮಗೆ ಬೆಲೆಯನ್ನು ಕೊಡ್ತದೆ ಮತ್ತು ಸಹಾಯವನ್ನು ಮಾಡ್ತದೆ. ಮತ್ತು ಕುಂಭರಾಶಿಯವರ ಪತ್ನಿ ಅವರ ಕೈಯಲ್ಲಿ ಅದೃಷ್ಟ ಭಾಳ ಚೆನ್ನಾಗಿದೆ. ಅವರ ಹೆಸರಲ್ಲಿ ವ್ಯವಹಾರಗಳ ಆಸ್ತಿಗಳು ಮಾಡೋದ್ರಿಂದ ಅದಕ್ಕೆ ಲಾಭವನ್ನು ನೋಡ್ಬೋದು. ಇದು ಹಿಂದಿನ ಜನ್ಮದ ಪುಣ್ಯದಿಂದ ಬರುವಂಥ ಯೋಗ ನಿಮಗಿದು. ಹಾಗಾಗಿ ಇದನ್ನು ಪೂರ್ವಜನ್ಮದ ಪುಣ್ಯ ಚೆನ್ನಾಗಿದೆ, ಅದನ್ನು ಸದುಪಯೋಗಪಡಿಸ್ಕೊಳ್ಳಿ. ಹೆಸರು, ಕೀರ್ತಿ, ಹಣ ಸಂಪಾದನೆಗಾಗಿ ಉತ್ತಮವಾಗಿ ಹಾಗೂ ಸುಲಲಿತವಾಗಿ ನಿಮ್ಮ ಕೈ ಸೇರ್ತದೆ. ಹೆಸರು, ಕೀರ್ತಿ, ಹಣ ನೀವು ಎಫರ್ಟ್ ಹಾಕಲೇಬೇಕಾಗಿಲ್ಲ, ಸುಖವಾಗಿ ಒಂದು ನಿಮ್ಮ ಭಂಡಾರವನ್ನು ಸೇರ್ತದೆ. ಮತ್ತು ವಿವಾಹಕ್ಕೆ ಒಳ್ಳೆಯ ಯೋಗ ಶುರುವಾಗಿದೆ, ಪ್ರಯತ್ನ ಮಾಡಿ. ಮತ್ತು ಉದ್ಯೋಗದಲ್ಲಿ ಪ್ರಗತಿ, ಧೈರ್ಯದಿಂದ ಎಲ್ಲರನ್ನು ಎದುರಿಸ್ತೀರಿ, ಮುಂದೆ ನುಗ್ಗುವಂಥ ಯೋಗ ಚೆನ್ನಾಗಿದೆ. ಆದರೆ ನಿಮ್ಮ ಪತ್ನಿಯು ಹಠಮಾರಿ ಆಗುವಂತಹದ್ದು, ಹಠ ಜಾಸ್ತಿ ಮತ್ತು ಮುಂಗೋಪಿಗಳಾಗ್ತಾರೆ. ಯಾಕಾಗ್ತದೆ ಇವೆಲ್ಲ ನಿಮಗೆ? ಕುಜನ ದೃಷ್ಟಿ ನಿಮ್ಮ ಅದ್ರ ಮೇಲೆ ಬಿದ್ದಿದೆ, ಕುಂಭರಾಶಿ ಮೇಲೆ. ಹಾಗಾಗಿ ಅಹಂಭಾವ, ದರ್ಪದಿಂದ ಕೂಡಿ ಎಲ್ಲರಿಗೂ ಕೆಟ್ಟದೇ ಕಾಣುವಿರಿ. ಸೊ ಪತಿ ಪತ್ನಿಯರು ಬಹಳ ಹುಷಾರಾಗಿರಬೇಕು, ಜಗಳ ಕದನವನ್ನು ಮಾಡ್ಕೋಕೆ ಹೋಗಬೇಡ್ರಿ ಇನ್ನೊಂದು ತಿಂಗಳು. ಕಾರಣ, ಕುಜನ ದೃಷ್ಟಿ ಕುಂಭರಾಶಿಯ ಮೇಲೆ, ರಾಹುವಿನ ಮೇಲೆ ಇರೋದ್ರಿಂದ ಮತ್ತು ಶನಿಯ ಮನೆಯಾಗಿರೋದ್ರಿಂದ ಈ ಹೆಂಡತಿ ಗಂಡನಿಗೆ ಸಂಬಂಧಪಟ್ಟಂಥ ಕಲಹಗಳು ವಿಪರೀತವಾಗ್ತದೆ. ಹಾಗಾಗಿ ಆದಷ್ಟು ದೊಡ್ಡ ದೊಡ್ಡ ತೊಂದರೆ ಮಾಡ್ಕೊಳಕ್ಕೆ ಹೋಗಬೇಡಿ. ಸೊ ಒಬ್ಬರು ಕೋಪ ಬಂದರೆ ಒಬ್ಬರು ಸುಮ್ಮನೆ ಆಗ್ರಿ, ಇಲ್ಲಾಂದರೆ ಇಬ್ಬರು ಜಗಳ ದೊಡ್ಡದಾಗ್ತದೆ, ಮದಗಜಗಳ ಥರ ಆಗ್ಬಿಡ್ತೀರಿ. ಹಾಗಾಗಿ ಪತಿ ಪತ್ನಿಯರು ಬಹಳ ಹುಷಾರಾಗಿರಬೇಕಾಗ್ತದೆ ಈ ತಿಂಗಳಲ್ಲಿ. ಯಾರು ದರ್ಪದಿಂದ ಮಾತಾಡೋಕ್ಕೆ ಹೋಗಬಾರ್ದು, ಯಾಕೆ ಇದರಿಂದ ಅಪಾಯ ಹೆಚ್ಚು.
ಹಾಗಾಗಿ ಅದನ್ನು ಸ್ವಲ್ಪ ನೋಡ್ಕೊಂಡಿರ್ರಿ. ಕುಟುಂಬದಲ್ಲಿ ವಿಶೇಷ, ಅದು ಮೇನ್ ಕುಟುಂಬನೇ ನಿಮಗೆ ಈ ತಿಂಗಳಲ್ಲಿ. ಭೂಮಿ, ಮನೆ, ಆಸ್ತಿ ಸಂಪಾದನೆ ಮಾಡ್ತೀರಿ. ವ್ಯಾಪಾರಸ್ಥರಿಗೆ ಕ್ರಯ ವಿಕ್ರಯಗಳಿಂದ ಲಾಭ ಚೆನ್ನಾಗಿ ಸಿಗ್ತದೆ. ಮತ್ತು ದ್ವಿಗುಣ ಲಾಭ, ದುಡ್ಡು ಕಾಸಿಗೆ ತೊಂದರೆ ಬರಲ್ಲ, ದ್ವಿಗುಣ ಲಾಭಗಳು ಬೇಕಾದಷ್ಟು ಬರ್ತದೆ. ಆರೋಗ್ಯದಲ್ಲಿ ತೊಂದರೆ, ಮನೋವ್ಯಥೆಗಳು, ಮನಸ್ಸಿಗೆ ಹಿತ ಇಲ್ಲ, ಏನೋ ತೊಂದರೆಗಳಾಗ್ತದೆ. ಏಕೆ ಮನೇಲಿ ಅಶಾಂತಿ ಜಾಸ್ತಿ ಆದಾಗ ತೊಂದರೆಗಳಾಗ್ತದೆ. ಮತ್ತು ಆಸ್ತಿಯ ವಿಚಾರದಲ್ಲಿ ದಾಯಾದಿಗಳ ಕಲಗಳಾಗ್ತದೆ ಕುಂಭರಾಶಿಯವರಿಗೆ. ನಿಮ್ಮ ಅಣ್ಣ ತಮ್ಮಂದಿರು ಅಕ್ಕ ತಂಗಿಯರುಗಳು ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತದೆ. ಅಣ್ಣ ತಂದೆ ತಾಯಿಗಳಲ್ಲಿ ಚಿಕ್ಕಪ್ಪ ದೊಡ್ಡಪ್ಪನಲ್ಲಿ ಸ್ವಲ್ಪ ದಾಯಾದಿಗಳ ತೊಂದರೆಗಳಾಗ್ತದೆ. ಸ್ವಲ್ಪ ನಿಧಾನಕ್ಕೆ ಬಗೆಹರಿಸ್ಕೊಳ್ಳಿ. ಮತ್ತು ಭೂಮಿ, ಮನೆ, ಆಸ್ತಿ ಪತ್ರ ವಿಚಾರದಲ್ಲಿ ಸ್ವಲ್ಪ ಮೋಸ ಮಾಡ್ಕೊಂಡ್ಬಿಡ್ತಾರೆ, ಮೋಸ ಮಾಡ್ತಾರೆ, ಹುಷಾರಾಗಿರಬೇಕು. ಇದರಿಂದ ಪರಸ್ಥಳ ವಾಸಗಳಾಗ್ತದೆ. ಸುಮ್ಮನೆ ಭಾಳ ಎಚ್ಚರದಿಂದ ಪರಿಶೀಲನೆಯನ್ನು ಮಾಡಿಕೊಳ್ಳಿ. ಸತ್ಸಂತಾನಗಳಾಗುವಂಥ ಯೋಗ ಭಾಳ ಚೆನ್ನಾಗಿದೆ. ಈ ರಾಶಿಯ ಬೋಧಕರಿಗೆ, ಉಪಾಧ್ಯಾಯರಿಗೆ, ವೃತ್ತಿ ಮಾಡುವಂಥವ್ರಿಗೆ ಹೆಚ್ಚಿನ ಗೌರವ, ಕೀರ್ತಿ, ಧನಲಾಭಗಳಾಗುವಂಥ ಯೋಗ ಚೆನ್ನಾಗಿದೆ. ಮತ್ತು ಶುಕ್ರ ಅನುಗ್ರಹದಿಂದ ಒಳ್ಳೆ ಭವ್ಯವಾದ ಮನೆ ಕಟ್ಬೋದು, ಸುಂದರವಾದ ಮನೆ, ವಾಹನ, ತೋಟ, ಎಸ್ಟೇಟ್ಗಳು, ಈ ರೀತಿಯ ಲೌಕಿಕ ಸಂಪತ್ತನ್ನು ಪಡೀಬೋದು. ಅರ್ಥ ಆಯ್ತಾ? ವಿಶೇಷವಾಗಿ ಮತ್ತು ಮನೆಯ ಒಳಗೆ ನೀವು ಎಷ್ಟು ಸುಖ ಅನ್ಬೋದು ಅಷ್ಟು ಸುಖ ಇದೆ. ನಿಮ್ಮ ಕೋಪ ತಾವಳನ್ನು ತೊಂದರೆ ಮಾಡ್ಕೊತೀರಿ, ಅದು ಬಿಡಬೇಕಾಗ್ತದೆ. ಮತ್ತು ವಿಶೇಷವಾಗಿ ಮನೆಯಲ್ಲಿ ಹಾಸ್ಯ ವೃತ್ತಿಗಳಾಗ್ತಲಾಗ್ತದೆ. ಮತ್ತು ಸಂಗೀತವನ್ನು ಕೇಳಬೇಕು ಅನ್ನೋ ಆಸೆ ಹೆಚ್ಚಾಗ್ತದೆ. ಮತ್ತು ಸುಖ ಜೀವನವನ್ನು ಮಾಡ್ಕೋಬೋದು, ಯಾವ ಕಾರಣಕ್ಕೂ ತೊಂದರೆ ಬರೋದಿಲ್ಲ ಅಲ್ಲಿ. ಮತ್ತು ಶುಭ ಸಮಾರಂಭಗಳಿಗೆ ಹೊದಗೆ ಸಕಲ ವಸ್ತುಗಳು ವ್ಯಾಪಾರವಂತರಿಗೆ ಭಾಳ ಶುಭಫಲವಿದೆ. ಯಾರ್ಯಾರು ಶುಭ ಸಮಾರಂಭಗಳಿಗೆ ಈ ಟಾರ್ಪಾಲ್ ಗೀರ್ಪಾಲ್ ವಸ್ತುಗಳು ಹಾಕೋದಂಥದ್ದು, ಅಲಂಕಾರ ಮಾಡುವಂತಹದ್ದು, ಅವರೆಲ್ಲರಿಗೂ ಒಳ್ಳೆಯ ಲಾಭಗಳಾಗೋದು ಯೋಗ ಭಾಳ ಚೆನ್ನಾಗಿದೆ. ಮತ್ತು ವಿದೇಶದಲ್ಲಿ ಹೋಗಿ ವಾಸ ಮಾಡುವಂಥ ಯೋಗ ಚೆನ್ನಾಗಿದೆ. ವಿದೇಶದಲ್ಲಿ ಸಹ ಸಂಪಾದನೆ ಮಾಡ್ಬೋದು. ಮತ್ತು ಆದಷ್ಟು ಮದ್ಯ ವ್ಯಸನ ಮಾಡುವಂಥವರು, ಜೂಜಾಡುವಂಥವರು, ಕುದುರೆ ವ್ಯಾಪಾರ ಮಾಡುವಂಥವರು ದುಶ್ಚಟಗಳಿಂದ ಆದಷ್ಟು ದೂರ ಇರಬೇಕು ನೀವು. ಇದರಿಂದ ಮಹಾ ಪ್ರಮಾದವಾಗುವಂಥ ಚಾನ್ಸಸ್ ಜಾಸ್ತಿ ಇದೆ, ಬಹಳ ತೊಂದರೆಗೆ ಸಿಲುಕುವಂಥ ಚಾನ್ಸಸ್ ಇದೆ. ಆದಷ್ಟು ಈ ದುಷ್ಟ ಒಂದು ವ್ಯವಹಾರವನ್ನು ಬಿಟ್ಟು ಬಿಡಬೇಕು. ಮತ್ತು ಮಾತು ಕೊಟ್ಟು ತಪ್ಪುತ್ತೀರಿ ಕೆಲವು ವಿಚಾರದಲ್ಲಿ, ಮೋಸ ಮಾಡೋಕ್ಕೆ ಹೋಗ್ತೀರಿ, ಹುಷಾರಾಗಿರಬೇಕಾಗಿ. ಇದರಿಂದ ನಿಮ್ಮ ಗೌರವಕ್ಕೆ ಚ್ಯುತಿ ಬರ್ತದೆ. ಎಷ್ಟೋ ಒಳ್ಳೆಯನಾಗಿದ್ದ ಈಗ ಮೋಸ ಮಾಡ್ದಪ್ಪ ಅಂತಾರೆ. ಹಾಗಾಗಿ ಮಾತಿನಲ್ಲಿ ಬಹಳ ಹುಷಾರಾಗಿರಬೇಕು. ನಿಮ್ಮ ಆರೋಗ್ಯದ ದೃಷ್ಟಿಯಿಂದ ವಿಶೇಷವಾಗಿ ನೀವು ರಾಹು ಶಾಂತಿಯನ್ನು ಮಾಡಿಕೊಳ್ಳಿ. ರಾಹುವಿಗೆ ಸಂಬಂಧಪಟ್ಟ ಪೂಜೆಯನ್ನು ಮಾಡಿಕೊಳ್ಳುವಂತಹದ್ದು, ರಾಹು ಮಂತ್ರವನ್ನು ಹೇಳುವಂತಹದ್ದು, ಮತ್ತು ವಿಶೇಷವಾಗಿ ಅಶ್ವತ್ಥ ಮರಕ್ಕೆ ನಮಸ್ಕಾರ ಮಾಡುವಂತಹದ್ದು, ತಾಯಿಯನ್ನು ಬಹಳ ಗೌರವದಿಂದ ನೋಡಿಕೊಳ್ಳುವಂತಹದ್ದು, ತಾಯಿಯ ಸಮಸ್ಯೆಯನ್ನು ಬಗೆಹರಿಸುವಂಥದ್ದು, ತಾಯಿಗೆ ಏನು ಬೇಕು ನೋಡ್ಕೋಬೇಕು, ಸುಖ ಕೊಡಬೇಕು, ತಾಯಿಯ ಪ್ರೀತಿಯನ್ನು ಸಂಪಾದನೆ ಮಾಡಬೇಕು. ಅವರ ಆಶೀರ್ವಾದವನ್ನು ಪಡೆದರೆ ರಾಹು ದೋಷ ಪರಿಹಾರ ಆಗ್ತದೆ. ಹಾಗಾಗಿ ರಾಹುವಿನ ಅನುಗ್ರಹವನ್ನು ಯಾರು ಸಂಪಾದನೆ ಮಾಡ್ತಾರೆ ಕುಂಭರಾಶಿಯವರು, ಅಂಥವರು ಎಲ್ಲ ಕಷ್ಟ ಮುಕ್ತರಾಗ್ತೀರಿ. ಪ್ರೀತಿಯಿಂದ ಒಂದು ತಾಯಿನ ಫ್ಯಾಮಿಲಿಯನ್ನು ನೋಡ್ಕೊಳ್ಳಿ. ಸ್ವಲ್ಪ ಆದಷ್ಟು ಗಂಡ ಹೆಂಡತಿ ಕೋಪ ಕಡಿಮೆ ಮಾಡಿಕೊಂಡ್ರೆ ಬೇರೆ ಯಾವ ಕಷ್ಟವೂ ಇಲ್ಲ ನಿಮಗೆ. ಫ್ಯಾಮಿಲಿಯನ್ನು ಚೆನ್ನಾಗಿ ನೋಡ್ಕೋಬೇಕಷ್ಟೆ. ಸುಮ್ಮನೆ ಏನೋ ಮಾಡ್ಕೊಂಡು ತೊಂದರೆ ಆಗ್ತದೆ. ಮತ್ತು ಕೆಟ್ಟ ಚಟಗಳನ್ನು ಸಂಪಾದನೆಯನ್ನು ಬಿಡಬೇಕು. ಅವೆಲ್ಲ ಬಿಟ್ಟು ಬಿಟ್ಟರೆ ಎಲ್ಲ ರೀತಿಗಳು ಅನುಕೂಲವಾಗ್ತದೆ. ನಮಸ್ಕಾರಗಳು.